ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇದು ಶುಕ್ರವಾರದ ವಿಡಿಯೋ. ಬಟ್ ನನಗೆ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ಎರಡು ದಿನದ ವಿಡಿಯೋನ ಒಂದರಲ್ಲೇ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ನಾನು, ಗುರುವಾರ ಮತ್ತು ಶುಕ್ರವಾರದ್ದು. ನೋಡಿ, ಬೆಳಗ್ಗೆ ಎದ್ದು ಅಣ್ಣ ಕುರಿಗಳ್ನೆಲ್ಲ ಹೊರಗಡೆ ಕಟ್ಟಿದ್ದ. ನಮ್ಮ ಕಡೆ ಸ್ವಲ್ಪ ಸೊಳ್ಳೆ ಜಾಸ್ತಿ, ಅದಕ್ಕೋಸ್ಕರ ಸೊಳ್ಳೆ ಕಚ್ಚಬಾರ್ದು ಅಂತ ಹೊಗೆ ಹಾಕಿದ್ದಾನೆ. ಕುರಿಗಳಿಗೆಲ್ಲ ಸೊಳ್ಳೆ ಕಡಿಯುತ್ತೆ ಅಂತಂದು ಹೇಳ್ಬಿಟ್ಟು ಹೊಗೆ ಹಾಕಿದ್ದಾನೆ. ಹೊಗೆ ಹಾಕಿದ್ರೆ ಸ್ವಲ್ಪ ಸೊಳ್ಳೆಗಳು ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ಹೊಗೆ ಹಾಕಿರೋದು. ಸೊ ಇದೆಲ್ಲ ಮುಗಿಸ್ಕೊಂಡು ನಾನು ಮನೇಲೆಲ್ಲ ತುಂಬ ಬೇಜಾರಾಗ್ತಾಯಿತ್ತು ಅಂತ ಹೊಲ್ದ ಕಡೆ ಹೋದೆ. ಯಾಕೆಂದರೆ ಊರೊಳಗಡೆ ಟವರ್ ಸಿಗಲ್ಲ ಅಂತ ಹೊಲ್ದಲ್ಲಿ ಹೋಗಿ ಲೈವ್ ಮಾಡೋಣ ಅಂತಂದು ಹೋಗಿದ್ದೆ. ಮಕ್ಕಳೆಲ್ಲ ಸೇರಿಕೊಂಡಿದ್ರು, ಅಜ್ಜಿ ತಿಥಿಗೆಲ್ಲ ಬಂದಿದ್ರಲ್ವಾ, ಹಾಗಾಗಿ ಮಕ್ಕಳೆಲ್ಲ ಸೇರಿಕೊಂಡಿದ್ರು ಹೊಲದಲ್ಲಿ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ನೋಡಿ, ನನ್ನ ತಮ್ಮನ ಮಕ್ಕಳು, ತಂಗಿ ಮಕ್ಕಳು, ಅಣ್ಣನ ಮಕ್ಕಳು ಎಲ್ಲ ಸೇರಿಕೊಂಡಿದ್ದಾರೆ ಇಲ್ಲಿ ಹೊಲದಲ್ಲಿ.
Tiger team come to back.
ಹ್ಞೂ
Tiger team is a back.
ನೋಡಿ ನೋಡಿ ಎಲ್ಲರೂ ಎಷ್ಟು ಸ್ಕೂಲ್ ಇದ್ದಿರೋದಕ್ಕೆ. ನೀನು ಹೋಗಪ್ಪ, ಹೋಗು ನೀನು.
21ನೇ ಮಾರ್ಚಲ್ಲಿ ಚಿನ್ನಸ್ವಾಮಿಯ ಗ್ರೌಂಡಲ್ಲಿ ರಾಜನ ಆಟ ವೀಕ್ಷಿಸಲು
ಈ ಕಡೆ ಬಾ.
ಬಳಿ ಬಂದರು. ಅಮ್ಮ ಡುಮ್ಮ ಬೇಬಿ ಅಮ್ಮ ಪೀಸು
ನಮ್ಮ ಚಿಕ್ಕಪ್ಪನೂ ಹೊಲದಲ್ಲೇ ಇದ್ದರು. ಮಕ್ಕಳೆಲ್ಲ ಸೇರ್ಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲರ ಜೊತೆನೂ ಸೇರಿಕೊಂಡು.
ನನಗೆ ಗೊತ್ತಿದ್ದಿಲ್ಲ ಪುನಿನೇ ಹೇಳ್ದ.
ನಾನು ಲೈವ್ ಸ್ಟಾರ್ಟ್ ಮಾಡೋಣ ಅಂತ ಬಂದೆ.
ತೋರ್ತಗೈತತ್ತೆ ಅಂತ. ಇದು ಓಕೆ ಕಾಳು ನೋಡಿ ಹಂಗ ಹಾಕಿಂದಿ ನೀನು.
ಏ ಇಲ್ಲ, ಆ ಇವ್ರ ಮನೆಗೆ ಅರ್ಶಿನ ಕುಂಕುಮ ಕೊಟ್ರಲ್ಲ, ಎಂಥದವ ಅಕ್ಕ ರೇಖಕ್ಕ.
ಅತ್ತೆ ವಿಡಿಯೋ ಮಾಡಿಯಾ?
ಹ್ಞೂ, ವಿಡಿಯೋ ಆನ್ ಮಾಡಿದೆ.
ನನ್ನ ಸತಿ ಪುನಿಗೆ ಎಂತೆಂತ ಕಮೆಂಟ್ ಕಳ್ಸಿದ್ರು.
ಏ ಅವರು ಸುಮ್ಮನೆ ತಮಾಷೆ ಮಾಡ್ತಾರೆ, ಹಂಗೆಲ್ಲ ಬೇಜಾರು ಮಾಡ್ಕೋಬಾರ್ದು.
ನನಗೆ ಹಂಗಲ್ಲ, ನನಗೇನು ಬೇಜಾರು ಮಾಡ್ಕೊಳಂಗೆ ಆಗಲ್ಲತ್ತೆ. ಅದಂಗೆ ಕಮೆಂಟ್ ಕಳ್ಸಿ
ಅಲ್ಲ, ಸುಮ್ಮನೆ ತಮಾಷೆಗೆ ಹಂಗೆ ಕಳಿಸ್ತಾರಮ್ಮ, ಪಾಪ ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ ಪಾಪ, ಹೆಂಗ್ ಬೇಕು ಹಂಗೆ ಕಳಿಸ್ತಾರೆ. ಅದಕ್ಕೆ ನಾವೇನು
ಏ ದೊಡಮ್ಮ, ನಮ್ಗೆ ಹಂಗಂದೇ ಇಲ್ಲ, ಬಿಂದಂದು ಗಾತ ದೊಡಮ್ಮ ಹೋಗೈತೆ, ಹೋಗ್ರಿ ನೀವು ಅಂತ.
ಏ ಬಿನಾ ಸುಳ್ಳು ಅಂತ.
ಐತೆ.
ಓಲೆ ದಿಮ್ಮಂದೆ ಎತ್ತಿಕ್ಕೆಂಬ ಅವನಿಗೆ.
ಅದೇ
ಏಯ್ ಕಲ್ಲು ಮೇಲೆ ಹಾಕ್ಬೇಡ ಕಣೆ, ಗಲೀಜಾಕತಿ.
ಇದೆಲ್ಲ ಸರಿ ಆಗಲ್ಲ ನೋಡಿ.
ಜಾಸ್ತಿ ಜನ ಹುಡುಗರು ಇರೋದ್ ಮಾತ್ರ ಅವ್ರಿಗೆ ಅದು ನೋಡಕ್ ಇಷ್ಟ.
ಓಯ್ ಎಲ್ಲಾರು ದಿಮ್ಮಂದಿದ್ರೆ ಅದಕ್ಕೆ ಓ ಅಲ್ಲೈತೆ ಮಗು
ಅಲ್ಲ, ಉಪ್ಪು ತಂದಿದೀಯಾ? ಎಲ್ಲಿ ತೋರಿಸು ಉಪ್ಪು. ಅಯ್ಯೇ, ಚಿಕ್ಕ ಉಪ್ಪು ತರಕ್ಕಾಗ್ಲಿಲ್ವ ಅನ್ಲ?
ಹೃದಯದಲ್ಲಿ.
ಅದೇ ಆ ಗುಡ್ಲಲ್ಲಿ ಇತ್ತು ತಗೊಂಬಂದು
ಏ ಇದೆಲ್ಲ ಆಗಲ್ಲ ಓಲೆ ಅವಳಿಗೆ.
ಸಣ್ಣ ಉಪ್ಪು.
ಆತಲ್ಲ.
ವಾಟೆ ಕರ್ಗಾಗೈತಿ.
ಹಿಡ್ಕೊಳ್ಳ. ಅದು ಕೊಯ್ದ ಕತ್ತಿ
ಅಲ್ಲತ್ತೆ, ಅದು ಕೊಯ್ದಿದ್ದಂಗೆ ಬಂದಿತ್ತದು.
ಹ್ಞೂ, ಎಲ್ಲಿತ್ತದು?
ದಿಮ್ಮಂದು ಹೊಡ್ಕೊಂಬಂದಿದ್ದು ಕ್ಯಾಂಪ್ನ್ಯಾಗ
ಕ್ಯಾಂಪ್ನಾಗ ಹೊಡ್ಕೊಂಬಂದು
ಸಖತ್ ಹುಳಿನಾ? ಹುಳಿ ಐತಾ ಸಿಹಿ ಐತಾ
ಗೊತ್ತಿಲ್ಲ.
ಸೀಮಂಕಾಯಿ
ನೋಡು. ಸೀಮಕಾಯ ಆ ವಾಟೆ ತೆಗಿ.
ಹಂಗೆ ತಿಂತ.
ದಿನ ಮಧ್ಯಾಹ್ನ ತಿಂತೀವಿ. ಹಾ
ಹುಳಿನಾ? ಎಲ್ಲಿ
ಅದಲೇ ಸಣ್ಣ ಮಾಡ್ಬೇಕಿತ್ತು ಎಲ್ಲರೂ ಹಿಂಗೆ ಗೊತ್ತಿಲ್ಲ.
ಹುಳಿ
ಅದೇ ತಿನ್ನೋದೆಲ್ಲ ವೀಡಿಯೋ
ಬಾಲಾಜಿ, ನಿಂಗೆ
ಏನು
ಮಾಡ್ಬಿಡತ್ತೆ.
ಹುಷಾರಿಲ್ಲ ತಾನೆ?
ನನಗೆ ಒಂದು ಸ್ವಲ್ಪ ಕೊಡೆ, ಇದನ್ನ ಹಿಡ್ಕೊಂಡು ನೀನು.
ಏನಕ್ಕೆ ತಿಂತಿದೀಯ?
ಇವಾಕನ ಕೊಡ್ತು
ಹುಷಾರಿ.
ಅವ್ವ ನನಗೆ ಸಿಪ್ಪೆದ್ ಕೊಡು, ನನಗೆ ಇದು ಬೇಡವ, ಇದಂತೂ ಉಳಿಯುತ್ತೆ. ಯಾವ್ದು ಎಲ್ಲಿ ಗೊತ್ತಾ? ಇದು ವೆಂಕಟೇಶ್ವರ ಗುಡಿ ಅದು ಬೇಡ ನನಗೆ, ಅದನ್ನ ಕೊಡು ಸಿಪ್ಪೆದ್, ನೀನು ಬರೀ ಅದನ್ನ ತಿನ್ನು.
ಸಿಪ್ಪೆ ಕೊಡಂದೇನಿ.
ಹಾಂ ಸಿಪ್ಪೆ ಅಂದ್ರೆ ಸಿಪ್ಪೆ ಅಲ್ಲವಾ, ಮಾಂಕಾಯಿ ಹಿಂಗೆ ಹೇಳಿದ್ದು.
ಹಾಂ
ವೆಂಕಟೇಶ್ವರ ಗುಡಿಯಿಂದ ಅಲ್ಲೊಂದು ಮನೆ ಇತ್ತಲ್ಲ ಖುಷಿ, ರೇಷ್ಮೆಲ್ ತರದ್ದು ಖುಷಿ.
ತಿಂದೋಡಮ್ಮ. ಮದು ಬೇಕಾ ಕೊಯ್ತೇವಾ?
ಕೊಯ್ಕೊಳೋದು ಬ್ಯಾಡ ನಾನು ತಗೊಳ್ಳೋದು.
ಹ್ಞೂ, ಜಾಸ್ತಿ ಏನು ಹುಳಿ ಇಲ್ಲ, ಚೆನ್ನಾಗೈತೆ.
ಈ ಅವಸ್ಥೆ ಆಗಿರೋದು. ಬಾಯಿ ಕಡೆಗೆ ತಾಮಣ್ಣ ಬಾಲಿಲ್ ಬೀಸ್ಬಿಡ್ತೀನಿ.
ಸಿಪ್ಪೆ ಐತಲ್ಲ ಸ್ವಲ್ಪ ಖುಷಿ.
ರಮ್ಯಾ,
ಮನೆಗೆ ಕರ್ದ ಬರ್ತಾಳ ನೋಡಿ, ಅಕ್ಕಿನ ರೀಲ್ಸ್
ಇರ್ತೈತಿ.
ಅತ್ತೆ ಬರೋ ಸ್ಟೆಪ್ ಹಾಕಿದ್ರ ಅತ್ತೆ.
ಮಾಡ್ತಾಳೆ. ಫೋನ್ ಮಾಡ್ದೋಣಮ್ಮ, ನಮ್ದು ಫೋನ್ ತಗೊಂಡ್ಬರ್ತಾಳ.
ಹ್ಞೂ ಹ್ಞೂ
ಯವ್ವಾ, ಶಿವ ಕುಯ್ಯಕ್ ಬರ್ತಿಲ್ಲ.
ಕೈ ಹುಷಾರು.
ಏ ಆಗಲ್ಲ ಒಂದು
ತಮರವ
ಖುಷಿ ಅದ್ರ ಮೇಲೆ ಕೂತ್ಕೊಂಡ್ರೆ
ದೊಡಮ್ಮ, ಭಾನುವಾರ ಇರ್ತೀಯಾ?
ಇವಾಗ ಹೋಗ್ತೀನಿ ಸಾಯಂಕಾಲ.
ಇವಾಗ ಹೋಗ್ತೀಯಾ?
ಹ್ಞೂ,
ಮತ್ತೆ ಭಾನುವಾರದಿಂದ ಬಂದ್ಬಿಟ್ಟಿದ್ರತ್ತೆ ಹಂಗಲ್ ನೋಡತ್ತೆ.
ನೀವು ಅದು
ಬೇಕೇಮ್ಮ ಮಾವಿನಕಾಯಿ? ಬಾ ಬಲ್ತತಿ, ಹುಳಿ ಇಲ್ಲ.
ಬೇಕನ?
ಹಂಗ ಪಾಂಡಾಗ ಹುಳಿನೇ ಇರಲ್ಲಪ್ಪ, ಸಿಹಿ ಇರ್ತಾವಂತ ಅಂದ.
ತಿಂದ ಸಿಹಿ ಇತ್ತು.
ಇದು ಸ್ವಲ್ಪ ಹುಳಿ ಐತೆ ಅಲ್ಲ,
ಹಂಗಿಂಗ್ ಹುಳಿ ಇಲ್ಲ.
ಯಾವುದು
ಇವಾಗ ತಿಂದಿದ್ದು.
ನನಗೆ ಸಿಹಿ ಐತಿದು. ದಿನ ತಿಂತೀವಲ್ಲ ನಮ್ಗೆ ಏನು ಅನ್ಸಲ್ಲ, ದಿನ ತಿಂತೀವಿ.
ಹ್ಞೂ ಹ್ಞೂ
ಕಲ್ಗೊಂಡೆ ಅಂತ ಭಾರಿ ಊಟ.
ಅಲ್ಲತ್ತೆ ರೆಡ್ಡೇರ್ ಮಾಡ್ದು.
<laughs> ಬಂದ ಪುನಿಗೆ ನಿನ್ನೆ ತಲೆ ತಿಂದು ಅಲ್ಲೇ ಓದಿದ್ದಾನೆ.
ಬಾಕಿನ.
ಏನಂತ ಬಾ ಅಂದೆ.
ಹಿಂಗ ಒಂದಲ್ಲ.
ಇನ್ನೊಂದು ಹೆಜ್ಜೆ ಬಿಸಿಲು ಕಮ್ಮಿ ಆಗಲಿ, ಆಮೇಲೆ ಲೈವ್ ಸ್ಟಾರ್ಟ್ ಮಾಡೋಣ. ಅಷ್ಟು ತನಕ ಆಡ್ರಿ ನೀವು. ಹ್ಞೂ, ನೀವಿಬ್ಬರೇ ಯಾರು ಇಲ್ಲ.
ಹೋಗಲ್ಲ. ಇನ್ನೊಂದು ಎಷ್ಟು ಮುಗಿದ್ವಾ?
ಅಡ್ಡಿಟ್ಕೊಳ್ಳೋ.
5 ತಿಂಗಳು ಅಲ್ಲಿ ಹೊರ್ಕೊಡೋಗ.
ಎಲ್ಲಿ ಎಷ್ಟು ದೊಡ್ಡದೈತದ ಕಾಯಿ ನೋಡೋಣ. ಎಷ್ಟು ದೊಡ್ಡ ಕಾಯಿ ನೋಡಪ್ಪ, ಶಿವ ಶಿವ, ಇಷ್ಟು ದೊಡ್ಡ ಕಾಯಿ ಎಲ್ಲಾರು ನೋಡಿದ್ದೀರ ನೋಡ್ರಿ, ಎಷ್ಟು ದೊಡ್ಡದೈತೆ ಕಾಯಿ. ತಗೊಳ್ಳೋ.
ಝೂಮ್ ಹಾಕಿಯ.
ನೋಡೋಣ ಅದ್ರಾಗ ಏನೈತೆ ಅಂತ.
ಗಿಟ್ಕ ಕೊಡಿ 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 ನಂಗೊಂದು
ಗಿಟ್ಕ ಗಿಟ್ಕ ತೋರಿಸಿ ತೋರಿಸಿ, ಎಷ್ಟೈತೆ ಅದು?
ತೋರ್ಸ ಯಶು.
ಅಯ್ಯೋ ಉಂಕೊಂಡು ಚೆನ್ನಾಗೈತಿ, ಪರವಾಗಿಲ್ಲ.
ಅಕ್ಕ ನಾನೇ ಒಂದು ಸ್ವಲ್ಪ.
ನೋಡ್, ಕಾಯಿ ಮಾತ್ರ ಇಷ್ಟು ಸಣ್ಣದೈತಿ, ಅದು ನೋಡಿ ಇಷ್ಟು ದೊಡ್ಡದೈತಿ.
ಎಷ್ಟು ದೊಡ್ಡದೈತಲ್ಲ. ಹ್ಞೂ, ಪಾಪ ಸಾಹಸ ಮಾಡಿದ್ದಾರೆ ಹುಡುಗರು, ಹೊಡೆದು ಉಣ್ಕೊಂಡ್ರಲ್ಲ.
ಚಾಲಿಲ್ಲ. ಇಲ್ಲ.
ಚೀಲ
ಕೊಡ ಅದು ತೋರ್ಸು. ಆಯ್ತಾ? ಈಗ ಚೆನ್ನಾಯ್ತು ನೋಡಿ.
ಕೊಡಲಿ ಪಿನ್ನಿ, ಚೆನ್ನಾಯ್ತದು. ವಾ ವಾ, ನೋಡಿ ಪುಡಿ ಪುಡಿಯ ಕೊಡ್ತಾನೆ, ತಗೊಳ್ಳಲ್ಲಿ ಪುಡಿಯ. ಸಾಕು ಬಿಡು, ಸಾಕು ಬಿಡು, ಧೂಳಾಯ್ತು. ನೀರದ ಹೋಗ ಒಂಚೂರು ಮಕ್ಕಕ್ಕೆ ಬೆವತ್ಬಿಟ್ಟಿದೀಯ ಮೈ ತಕೊಳಕ.
ಮನೆಗೆ ಹೋಗಿ ಮೈತು ಅಂತೀನಿ. ಮುಂಚೆ ಕೊಡ.
ಉತ್ತರಕ್ಕೆ ಹೋದ್ನಿಲ್ಲಲೇ.
ಹಾ, ಹಂಗೆ ಗೊತ್ತಿಲ್ಲ.
ಹೋದ್ನಿಲ್ಲ.
ಹೊಂಟ್ರೆ ಆಯ್ತು, ಹೋಗೋಣ ನಿಧಾನ. ನೋಡಿ ಫ್ರೆಂಡ್ಸ್, ವಾತಾವರಣ ಎಷ್ಟು ಚೆನ್ನಾಗಿದೆ. ಮಳೆ ಮೋಡ ಆಗಿತ್ತು, ಮಳೆ ಬರೋ ಥರ ಆಗಿದ್ದರಿಂದ ಮಕ್ಕಳೆಲ್ಲರೂ ಮನೆ ಕಡೆ ಹೋದರು. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ ಎಲ್ಲನೂ ಗ್ರೀನ್ ಕಲರಾಗಿ. ಇದೆಲ್ಲ ರಾಗಿ ಭತ್ತ, ಅಂದರೆ ತೋಟದಲ್ಲಿರೋದು ರಾಗಿ, ಕೆಳಗಡೆ ಗದ್ದೆಯಲ್ಲಿರೋದೆಲ್ಲ ಭತ್ತನೇ. ಸೊ ಅಪ್ಪನ ಸಮಾಧಿ ಹತ್ರ ಬಂದೆ ನಾನು. ನೋಡಿ ಇದೇನೆ ಅಪ್ಪನ ಸಮಾಧಿ. ಹುಲ್ಲೆಲ್ಲ ಜಾಸ್ತಿ ಬೆಳ್ಕೊಂಡಿದೆ, ಒಂದು ತೆಂಗಿನ ಮರನೂ ಹಾಕಿದ್ದಾರೆ ಅಪ್ಪನ ಸಮಾಧಿ ಹತ್ರ. ಸೊ thank you friends. ತುಂಬ ಚೆನ್ನಾಗಿರುತ್ತೆ ಎಲ್ಲ ಗ್ರೀನ್ ಕಲರಾಗಿ. ಭತ್ತ ನೋಡಿ, ಅದೆಲ್ಲನೂ ಭತ್ತನೇ. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿಕೊಂಡು ಮನೆ ಕಡೆ ಹೋದರು. ನಾನು ಹೊರಡ್ತಾ ಇದ್ದೀನಿ.